ಹಲೋ ಗೆಳೆಯರೆ, ನಮಸ್ಕಾರ. ನಾನು ನಿಮ್ಮ Vivek Kundapura. ಇವತ್ತಿನ ವಿಡಿಯೋದಲ್ಲಿ ನಾನು ಒಳ್ಳೆಯ ವಿಚಾರವನ್ನು ಹಂಚಿಕೊಳ್ಳಿಕ್ಕೆ ತಮ್ಮ ಮುಂದೆ ಬಂದಿದ್ದೇನೆ. ಬಹಳ ಮುಖ್ಯವಾಗಿ ಇದು ಪೋಷಕರಿಗೆ ಇರ್ತದೆ. ಸೊ ಇವತ್ತಿನಿಂದ ಶಾಲೆಗಳು ಪ್ರಾರಂಭವಾಗಿದೆ. ಎಲ್ಲ ಮಕ್ಕಳು ಕೂಡ ಖುಷಿಯಿಂದ ಶಾಲೆಗೆ ಹೋಗ್ತಿದ್ದಾರೆ. ಸೊ ಕೆಲವು ಮಕ್ಕಳು ಶಾಲೆಗೆ ಇನ್ನೂ ಜಾಯಿನ್ ಆಗದೇ ಇರ್ಬೋದು. ಸೊ ಶಾಲೆಗೆ ಸೇರಿಸುವ ಮುಂಚೆ ನಮ್ಮ ಪೋಷಕರು ಬಹಳ ಗಮನದಲ್ಲಿ ಇಟ್ಕೊಳ್ಬೇಕಾಗಿದೆ ಕೆಲವೊಂದು ವಿಷಯಗಳು. ಮಕ್ಕಳನ್ನು ಶಾಲೆಗೆ ಸೇರಿಸುವ ಮುಂಚೆ ಕೆಲವೊಂದು ವಿಷಯಗಳನ್ನು ಗಮನದಲ್ಲಿ ಇಟ್ಕೊಳ್ಬೇಕು. ಮತ್ತು ಈಗಾಗಲೇ ಅಡ್ಮಿಷನ್ ಮಾಡಿರುವ ಮಕ್ಕಳುಗಳು ಯಾರಿದ್ದಾರೆ ಅವರನ್ನು ಶಾಲೆಗೆ ಕಳಿಸುವಾಗ ಕೆಲವೊಂದಿಷ್ಟು ಮಕ್ಕಳಿಗೆ ಸಲಹೆಗಳನ್ನು ಕೊಟ್ಟು ಶಾಲೆಗೆ ಕಳಿಸಬೇಕಾಗ್ತದೆ. ಸೊ ಶಾಲೆಗೆ ಯಾರೆಲ್ಲ ಈಗಾಗಲೇ ಸೇರಿಸಿಲ್ಲ ಮಕ್ಕಳನ್ನು, ಇನ್ನೂ ಪೋಷಕರ ಮನಸ್ಸಿನಲ್ಲಿ ಗೊಂದಲಗಳಿರ್ತದೆ. ನನ್ನ ಮಗುವನ್ನು ಯಾವ ಶಾಲೆಗೆ ಸೇರಿಸುವುದು, ಯಾವ ಶಾಲೆ ಉತ್ತಮ, ನೀವು ಕೂಡ ಇತರರ ಹತ್ರ ಕೇಳ್ತೀರಾ, ನನ್ನ ಮಗುವನ್ನು ಯಾವ ಶಾಲೆಗೆ ಸೇರಿಸಬೇಕು, ಶಾಲೆಗಳು ಹೇಗಿದೆ, ಅಲ್ಲಿನ ಪರಿಸ್ಥಿತಿಗಳು ಹೇಗಿದೆ, ಇಂತಹ ಗೊಂದಲಗಳು ನಿಮ್ಮ ತಲೆಯಲ್ಲಿರ್ತದೆ. ಮಗುವನ್ನು ಇಂಗ್ಲೀಷ್ ಮೀಡಿಯಮಿಗೆ ಹಾಕುವುದಾ ಅಥವಾ ಬೇರೆ ಬೇರೆ ಈಗ ಖಾಸಗಿಯಲ್ಲಿ ಬೇರೆ ಬೇರೆ ಆಪ್ಷನ್ಗಳಿದೆ, ಮಕ್ಕಳಿಗೆ ತುಂಬ ಆಪ್ಷನ್ಗಳಿದೆ. ಸೊ ಎಲ್ಲ ವಿಚಾರಗಳನ್ನು ನೀವು ತಿಳ್ಕೊಂಡು ಗೊಂದಲಕ್ಕೆ ಈಡಾಗಿರ್ತೀರ, ನನ್ನ ಮಗುವನ್ನು ಯಾವ ಶಾಲೆಗೆ ಸೇರಿಸುವುದಂತ. ಸೊ ನಿಮ್ಮ ತಲೆಯಲ್ಲಿ ಒಂದು ಎರಡು ಅಂಶಗಳು ಇರಬೇಕು, ಅಥವಾ ಎರಡೇ ಬೋರ್ಡ್ ತಲೆಯಲ್ಲಿ ಇಟ್ಕೊಂಡು ನೀವು ಫೈನಲ್ ಮಾಡಿ. ಸೊ ಅದನ್ನು ನೀವು ತಿಳ್ಕೊಳ್ಬೇಕಾಗ್ತದೆ. ಮತ್ತು ಸ್ನೇಹಿತರ ಹತ್ರ ಕೇಳಿ ನನ್ನ ಮಗುವನ್ನು ಯಾವ ಶಾಲೆಗೆ ಸೇರಿಸುವುದಂತ. ಬಟ್ ನಿಮ್ಮ ನಿರ್ಧಾರ ಫೈನಲ್ ಆಗಿರಬೇಕು. ಮತ್ತು ಅದಕ್ಕಿಂತ ಮುಂಚಿತವಾಗಿ ನಿಮ್ಮ ಮಗುವಿನ ನಿರ್ಧಾರ ಫೈನಲ್ ಆಗಿರಬೇಕು. ಯಾಕಂತೇಳಿದರೆ ನಾಡಿದ್ದು ಶಾಲೆಗೆ ಹೋಗುವುದು ನಿಮ್ಮ ಮಗು. ಆ ಮಗು ಶಾಲೆಗೆ ಹೋದ ಮೇಲೆ ನನಗೆ ಆ ಶಾಲೆ ಸೆಟ್ಟಾಗಿಲ್ಲ, ಶಾಲೆಗೆ ಹೋಗೋದಿಲ್ಲ ಅಂತ ಹೇಳಿದರೆ ಮತ್ತು ತೊಂದರೆ ಪುನಃ ನಿಮಗೆ ಬರ್ತದೆ. ಅದಕ್ಕೋಸ್ಕರ ಮಗುವಿನ ಒಂದು ಏನಂತ ಹೇಳ್ತೇನೆ, ಮಗುವಿನ ಹತ್ತಿರ ನೀವು ಕೇಳುವುದು ಒಳ್ಳೆಯದು. ಸೊ ನಿನಗೆ ಯಾವ ಶಾಲೆ ಇಷ್ಟ, ಅಥವಾ ಮಗುವಿನ ಹತ್ರ ನೀವು ಸ್ಪಷ್ಟಪಡಿಸ್ಕೊಳ್ಬೇಕಾಗ್ತದೆ ಮುಂಚೆ. ಸೊ ನಂತರ ಶಾಲೆಗೆ ಸೇರಿಸಿ ಆದಮೇಲೆ ಆ ಸಮಸ್ಯೆ ಪುನಃ ಬಂದರೆ ಮೇಲೆ ನೀವು ಪ್ರಯೋಜನ ಇಲ್ಲ. ಯಾಕಂತ ಹೇಳಿದರೆ ಈಗ ಶಾಲೆ ಸೇರಿಸಿ ಆದಮೇಲೆ TC ಕೊಡೋದು ಕೂಡ ತುಂಬ ಕಷ್ಟ. ಅದಕ್ಕೆ ತುಂಬ ಫೈಟ್ ಮಾಡಬೇಕಾಗ್ತದೆ ನೀವು ಪುನಃ ಬೇರೆ ಶಾಲೆಗೆ ನನ್ನ ಮಗುವನ್ನು ಸೇರಿಸಬೇಕು ಈ ವಿಚಾರದಲ್ಲಿ. ಸೊ ಇದನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ಈಗಾಗಲೇ ನಾನು ತಿಳಿಸಿದಂತೆ ಕರ್ನಾಟಕ ರಾಜ್ಯ ಶಾಲಾ ಮಂಡಳಿ ಇರ್ಬೋದು, ICSE ಇರ್ಬೋದು, CBSE ಇರ್ಬೋದು, SSC ಇರ್ಬೋದು, IG ಇರ್ಬೋದು, ಮತ್ತು ಕೇಂಬ್ರಿಡ್ಜ್ಗಳಂತಹ ಬೇರೆ ಬೇರೆ ಮಕ್ಕಳಿಗೆ ಒಂದು ಅವಕಾಶಗಳಿರ್ತದೆ. ಇದರ ಅಂಡರಲ್ಲಿ ನೀವು ನಿಮ್ಮ ಮಗುವನ್ನು ಸೇರಿಸ್ಬೋದು. ಭಾಳ ಮುಖ್ಯವಾಗಿ ಸೆಲೆಕ್ಟ್ ಮಾಡುವಾಗ ಜಾಗ್ರತೆಯಿಂದ ಸೆಲೆಕ್ಟ್ ಮಾಡಿ. ಮಗುವಿನ ಅಡ್ಮಿಷನ್ ಮಾಡೋ ಮುಂಚೆ ಯಾವ ಶಾಲೆಗೆ ನಿಮ್ಮ ಮಗುವನ್ನು ಅಡ್ಮಿಷನ್ ಮಾಡ್ತೀರಲ್ಲ ಆ ಶಾಲೆಗೆ ಮಗುವನ್ನು ಕರೆದುಕೊಂಡು ಹೋಗಿ. ಹೀಗೆ ಸುಮ್ಮನೆ ಹೋಗಿ ಮಗುವನ್ನು ಎಲ್ಲ ಕಡೆಗೆ ತಿರುಗಿಸಿ, ಶಾಲಾ ಎನ್ವೈರ್ಮೆಂಟಲ್ಲಿ ವಾತಾವರಣ ಏನಿದೆ ತಿರುಗಿಸಿ ನೋಡಿದರೆ ಮಗುವಿಗೆ ಗೊತ್ತಾಗ್ತದೆ ನನಗೆ ಈ ಶಾಲೆ ಸೆಟ್ ಆಗ್ತದೆ ಇಲ್ಲವೋ ಅಂತ. ಸೊ ಮಗುವಿನ ಮನಸ್ಸಿಗೆ ಬರಬೇಕು, ಈ ಶಾಲೆ ನನಗೆ ಸೆಟ್ ಆಗ್ತದೆ, ಈ ಶಾಲೆಯಲ್ಲಿ ನಾನು ಓದ್ಬೋದಂತ ಮಗುವಿನ ಮನಸ್ಸಿನಲ್ಲಿ ಬಂದರೆ ನೀವು ತಕ್ಷಣ ನೀವು ಮಗುವನ್ನು ಆ ಶಾಲೆಗೆ ಸೇರಿಸ್ಬೋದು. ಮತ್ತು ಶಾಲೆಯಲ್ಲಿ ಏನೆಲ್ಲ ಫೆಸಿಲಿಟಿಗಳಿದೆ ಅದನ್ನು ಸ್ಪಷ್ಟವಾಗಿ ನೀವು ನೋಡಿಕೊಳ್ಬೇಕು ಪೋಷಕರಾದವರು. ಈ ಶಾಲೆ ನೋಂದಣಿ ಆಗಿದೆ ಇಲ್ವಾ ಅಂತ ಸ್ಪಷ್ಟಪಡಿಸ್ಕೊಳ್ಬೇಕಾಗ್ತದೆ ನೀವು. ಮತ್ತು ಇನ್ನೊಂದು, ಮಕ್ಕಳಿಗೆ ಸುರಕ್ಷತೆಗೆ ಸಂಬಂಧಪಟ್ಟ ಹಾಗೆ ಶಾಲೆಯಲ್ಲಿ ಏನೆಲ್ಲ ವ್ಯವಸ್ಥೆಗಳು ಇದೆ ಅದನ್ನು ಕೂಡ ನೀವು ತಿಳಿದುಕೊಳ್ಳಿ. ಮತ್ತು ಶೌಚಾಲಯ ವ್ಯವಸ್ಥೆ ಆಲ್ಮೋಸ್ಟ್ ಆಗಿ ಎಲ್ಲ ಇರ್ತದೆ, ಹೈಫೈ ಇರ್ತದೆ ಖಾಸಗಿ ಶಾಲೆಯಲ್ಲಿ. ಇವನ್ ಸರ್ಕಾರಿ ಶಾಲೆಗಳಿಗೂ ಕೂಡ ಈಗ ತುಂಬ ಫೆಸಿಲಿಟಿಗಳು ಇದೆ ಖಾಸಗಿ ಶಾಲೆಗಳಿಗಿಂತ. ಸೊ ನೀವು ಪ್ರಿಫರೆನ್ಸ್, ನಾನು ಹೇಳುವುದರ ಪ್ರಕಾರ ಸರ್ಕಾರಿ ಶಾಲೆಗೆ ನೀವು ಜಾಸ್ತಿ ಪ್ರಿಫರೆನ್ಸ್ ಕೊಡೋದು ಒಳ್ಳೆಯದು. KPSC ಶಾಲೆಗಳಂತಹ ಒಳ್ಳೆಯ ಶಾಲೆಗಳು ಈಗ ಗೌರ್ಮೆಂಟಲ್ಲಿ ಇದೆ, ಸರ್ಕಾರದಲ್ಲಿ ನಡೀತಿದೆ. ಸೊ ಮತ್ತು ಇವನ್ ಗ್ರಾಮೀಣ ಪ್ರದೇಶದಲ್ಲಿ ಕೂಡ ಸರ್ಕಾರಿ ಶಾಲೆ ತುಂಬ ಚೆನ್ನಾಗಿ ನಡೀತಿದೆ. ನಾವು ಏನು ಮಾಡ್ತೇವೆ ಅಂತ ಹೇಳಿದರೆ ಬೇರೆಯವರ ಮಾತನ್ನು ಕೇಳಿ ನಾವು ಮಗುವನ್ನು ಖಾಸಗಿ ಶಾಲೆಗೆ ಹಾಕ್ತೇವೆ. ಖಾಸಗಿ ಶಾಲೆಗೆ ಹಾಕಿ ಆದಮೇಲೆ ಅಲ್ಲಿನ ಒಂದು ಬೇರೆ ಬೇರೆ ರೀತಿಯ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಮಕ್ಕಳಿಗೆಲ್ಲ ಇರ್ತದೆ, ಅದು ಪೋಷಕರಿಗೆ ಕೂಡ ಇರ್ತದೆ. ಆಮೇಲೆ ನಿಮಗೆ ತಿಳ್ಕೊಳ್ತೀರಾ. ಅದು ನಾನು ಹೇಳುವುದೇನಂತ ಹೇಳಿದರೆ, ನಿಮ್ಮ ಶಾಲೆ ಆ ಮಗುವನ್ನು ಖಾಸಗಿ ಶಾಲೆಗೆ ಸೇರಿಸಿ, ತೊಂದರೆ ಇಲ್ಲ, ನಾನು ಬೇಡ ಅಂತ ಹೇಳುವುದಿಲ್ಲ. ಯಾಕಂದರೆ ನಾನು ಜಸ್ಟ್ ನಿಮ್ಗೆ ಸಜೆಷನ್ ಕೊಡ್ತಿರೋದಷ್ಟೇ. ಖಾಸಗಿ ಶಾಲೆಗೆ ಸೇರಿಸುವ ಮುಂಚೆ ಆ ಶಾಲೆಯ ಒಂದು ಫೀಸ್ ಸ್ಟ್ರಕ್ಚರ್ಗಳು ಹೇಗಿದೆ ಮತ್ತು ಅಲ್ಲಿನ ವ್ಯವಸ್ಥೆಗಳು ಹೇಗೆ ಹೇಗಿದೆ ಅಂತ ಸ್ಪಷ್ಟಪಡಿಸ್ಕೊಳ್ಳಿ. ಮತ್ತು ಮಕ್ಕಳಿಗೆ ರಕ್ಷಣೆಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ವ್ಯವಸ್ಥೆಗಳು ಇದೆಯಾ ಇಲ್ವ ಅಂತ ಸ್ಪಷ್ಟಪಡ್ಕೊಳ್ಳಿ. ಮಕ್ಕಳ ರಕ್ಷಣಾ ನೀತಿ ಮತ್ತು ಬೇರೆ ಬೇರೆ ಮಕ್ಕಳನ್ನು ವೆಹಿಕಲಲ್ಲಿ ಕಳಿಸುವಾಗ ಯಾವ ಸುರಕ್ಷತಾ ಕ್ರಮಗಳನ್ನು ಕೈಗೊಂಡಿದ್ದಾರೆ, ಇನ್ನಿತರ ವಿಚಾರಗಳು, ಬೇರೆ ಬೇರೆ ಸಮಿತಿಗಳು ಇದೆ ಮಕ್ಕಳಿಗೋಸ್ಕರ, ಅದನ್ನು ನೀವು ಅದು ಇದೆಯಾ ಇಲ್ಲವ ಅಂತ ಒಂದು ಸ್ಪಷ್ಟಪಡಿಸಿಕೊಳ್ಳಿ. ಆಮೇಲೆ ಆ ಮಗುವನ್ನು ಶಾಲೆಗೆ ಸೇರಿಸಿ. ಸೇರಿಸುವ ಮುಂಚೆ ಮಗುವಿನ ಹತ್ರ ಕೇಳ್ಕೊಳ್ಳಿ. ಮಗುವಿನ ನಿರ್ಧಾರ ಅಂತಿಮವಾಗಿರ್ತದೆ ಆ ಶಾಲೆಗೆ ಸೇರಿಸುವಾಗ. ನಾವೇನು ಮಾಡ್ತೇವೆ ಅಂತ ಹೇಳ್ತೇವೆ, ಮಗುವಿನ ಹತ್ತಿರ ಏನೂ ಕೇಳುವುದಿಲ್ಲ, ನಾವೇ ಹೋಗಿ ಮಗುವನ್ನು ಶಾಲೆಗೆ ಸೇರಿಸಿ ಬರ್ತೇವೆ. ಮತ್ತು ಮಗುವಿಗೆ ಆ ಶಾಲೆ ಆ ಎನ್ವೈರ್ಮೆಂಟ್ ಸೆಟ್ ಆಗದೇ ಇರ್ಬೋದು. ಸೊ ಅದು ಗ್ರ್ಯಾಜುವಲಿ ಆಗಿ ಅಂತಿಮ ಅಂದರೆ ಮಗು ಹೋಗ್ತಾ ಹೋಗ್ತಾ ಮತ್ತು ಕೊನೆಯಲ್ಲಿ ಡ್ರಾಪ್ಔಟ್ ಆಗೋ ಕೂಡ ಸಾಧ್ಯತೆ ಇರ್ತದೆ. ಸೊ ಮಗುವಿನ ಹತ್ತಿರ ಕೇಳುವುದು ಉತ್ತಮ. ಏಕೆಂದರೆ ಈಗಿನ ಮಕ್ಕಳು ತುಂಬ ಸೂಕ್ಷ್ಮ ಆಗಿರ್ತಾರೆ. ಏನಾದರೂ ಇವನ್ ಸೂಸೈಡ್ ಮಾಡಿಕೊಳ್ಳುವ ಚಾನ್ಸಸ್ಗಳು ತುಂಬ ಇರ್ತದೆ. ಚಿಕ್ಕ ಚಿಕ್ಕ ಮಕ್ಕಳು ಕೂಡ ನೀವು ನೋಡ್ಬೋದು ನ್ಯೂಸ್ ಪೇಪರಲ್ಲಿ ಅಥವಾ ಮೀಡಿಯಾಗಳಲ್ಲಿ ಬರ್ತಾ ಇರ್ತದೆ. ಸೊ ನೀವು ಮಕ್ಕಳ ಬಗ್ಗೆ ತುಂಬ ಕಾಳಜಿ ವಹಿಸಿ ಶಾಲೆಗಳನ್ನು ಸೆಲೆಕ್ಟ್ ಮಾಡಬೇಕಾಗ್ತದೆ, ಇದು ಗಮನದಲ್ಲಿ ಇಟ್ಕೊಳ್ಳಿ. ಮತ್ತು ಶಾಲೆಗೆ ಸೇರಿಸುವುದು ಮಾತ್ರ ಅಲ್ಲ, ಶಾಲೆಗೆ ಸೇರಿಸಿ ಆದಮೇಲೆ ನಿಮ್ಮ ಪಾತ್ರ ಬಹಳ ಮುಖ್ಯವಾಗಿದೆ. ಮಗು ಡೈಲಿ ಏನು ಮಾಡ್ತಾನೆ ಶಾಲೆಯಲ್ಲಿ, ಶಿಕ್ಷಕರ ಹತ್ತಿರ ಕಾಲ್ ಮಾಡಿ ಕೇಳೋದು, ಅದನ್ನು ಕೂಡ ನೀವು ಮಾಡಬೇಕಾಗ್ತದೆ. ಮತ್ತು ಮಗು ಬಂದ ತಕ್ಷಣ ಶಾಲೆಯಲ್ಲಿ ಏನೆಲ್ಲ ಚಟುವಟಿಕೆಗಳು ನಡೀತಿದೆ ಅದರ ಬಗ್ಗೆ ತಿಳ್ಕೊಳ್ಬೇಕಾಗ್ತದೆ. ಮಗುವಿನ ಬ್ಯಾಗನ್ನು ಕೂಡ ಒಮ್ಮೆ ನೀವು ನೋಡ್ಕೊಳ್ಬೇಕಾಗ್ತದೆ ಮಗುವಿನ ಸುರಕ್ಷತೆ ದೃಷ್ಟಿಯಿಂದ. ಸೊ ಇಷ್ಟೆಲ್ಲ ಅಂಶಗಳನ್ನು ನೀವು ಗಮನದಲ್ಲಿ ಇಟ್ಕೊಳ್ಬೇಕಾಗ್ತದೆ. ಸೊ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಚಿಕ್ಕ ಚಿಕ್ಕ ಮಕ್ಕಳು ಇವತ್ತಿನಿಂದ ಶಾಲೆಗೆ ಹೋಗ್ತಿದ್ದಾರೆ. ಅವರ ಸುರಕ್ಷತೆ ದೃಷ್ಟಿಯಿಂದ ನಾನು ಈ ಒಂದು ವಿಡಿಯೋ ಮಾಡ್ತಿದ್ದೇನೆ. ಕೆಲವೊಂದಿಷ್ಟು ಅಂಶಗಳು ಬಿಟ್ಟೋಗಿರ್ಬೋದು. ಸೊ ನಾನು ಕೊನೆಯದಾಗಿ ಹೇಳುವುದಂತ ಹೇಳಿದರೆ, ಮಗುವನ್ನು ಶಾಲೆಗೆ ಸೇರಿಸುವ ಮುಂಚೆ ಅಥವಾ ಶಾಲೆಗೆ ಕಳಿಸುವ ಮುಂಚೆ ಸ್ವಲ್ಪ ಜಾಗ್ರತೆ ವಹಿಸಬೇಕಾಗ್ತದೆ. ಅದನ್ನು ನೀವು ತಿಳ್ಕೊಳ್ಬೇಕಾಗ್ತದೆ. ಇದಿಷ್ಟು ವಿಚಾರಗಳು ತಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮುಂದಿನ ವಿಡಿಯೋದಲ್ಲಿ ನಾನು ಇನ್ನಷ್ಟು ಬೇರೆ ಬೇರೆ ಪೋಷಕರಿಗೆ ಸಂಬಂಧಪಟ್ಟ ವಿಚಾರಗಳನ್ನು ಹಂಚಿಕೊಳ್ಳಲಿಕ್ಕೆ ಇದ್ದೇನೆ. ಸೊ ಅಲ್ಲಿ ತನಕ ಎಲ್ಲರಿಗೂ ಕೂಡ ಧನ್ಯವಾದಗಳು. ಯಾರೆಲ್ಲ ಶಾಲೆಗೆ ಇವತ್ತು ಹೋಗಿದ್ದೀರ ಮಕ್ಕಳೇ, ನಿಮ್ಮ ಭವಿಷ್ಯ ಉಜ್ವಲ ಆಗಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ಧನ್ಯವಾದಗಳು.